ಆತ್ಮೀಯ ಗೆಳೆಯರೇ, ಕನ್ನಡ ಜ್ಞಾನಸುರಭಿ ವಾಹಿನಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಭಾಷಾ ರಚನೆಯ ತಳಹದಿಯೇ ಅಕ್ಷರಗಳು. ಅಕ್ಷರಗಳಿಲ್ಲದ ಭಾಷೆಯನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲವಲ್ಲವೇ? ಹಾಗಾದರೆ ನಾವೀಗ ಕನ್ನಡ ಭಾಷೆಯ ಅಧ್ಯಯನವನ್ನು ಅಕ್ಷರಗಳೊಂದಿಗೆ ಆರಂಭಿಸೋಣ. ಇದು ಯೂಟ್ಯೂಬ್ ವಾಹಿನಿಯಲ್ಲಿ ನಾನು ಆರಂಭಿಸುತ್ತಿರುವ ಕನ್ನಡ ಭಾಷಾ ರಚನೆಯ ಕುರಿತು, ವ್ಯಾಕರಣದ ಕುರಿತು, ಛಂದಸ್ಸು ಅಲಂಕಾರದ ಕುರಿತು ವಿಡಿಯೋ ಸರಣಿಯ ಮೊದಲ ವಿಡಿಯೋ. ಗೆಳೆಯರೇ, ಅಕ್ಷರ ಎಂದರೆ ಏನೆಂಬ ಪರಿಕಲ್ಪನೆ ತಮಗಿದೆ. ಮಾತನಾಡುವ ಅಥವಾ ಬರೆಯುವ ವಾಕ್ಯಗಳಲ್ಲಿ ಪದಗಳು ಅಥವಾ ಶಬ್ದಗಳು ಇರುತ್ತವೆಯಲ್ಲವೇ? ಆ ಶಬ್ದಗಳು ರಚನೆಯಾಗಿರುವುದು ಅಕ್ಷರಗಳಿಂದ ತಾನೇ. ಹಾಗಾದರೆ ಅಕ್ಷರ ಎಂದರೇನು? ಅಕ್ಷರವೆಂದರೆ ವಾಕ್ಯದ ಅತ್ಯಂತ ಕನಿಷ್ಠತಮ ಘಟಕ, ಅಂದರೆ ಧ್ವನಿಮಾ, ಅರ್ಥಾತ್ ನಮ್ಮ ಧ್ವನ್ಯಂಗಗಳ ಮೂಲಕ ಹೊರಹಾಕಲ್ಪಡುವ ಅರ್ಥಬದ್ಧವಾದ ಧ್ವನಿ ಸಂಕೇತಗಳನ್ನು ಅಕ್ಷರಗಳು ಎನ್ನಬಹುದು. ಪ್ರಪಂಚದಲ್ಲಿರುವ ಎಲ್ಲ ಭಾಷೆಗಳಿಗೂ ತನ್ನದೇ ಆದ ಅಕ್ಷರಗಳಿವೆ ಅಲ್ಲವೇ? ಆದರೆ ಪ್ರತಿ ಭಾಷೆಗೂ ತನ್ನದೇ ಆದ ಲಿಪಿ ಇದೆಯೇ? ಇಲ್ಲ ತಾನೇ? ಹಾಗಾದರೆ ಕನ್ನಡ ಭಾಷೆಗೆ ಲಿಪಿ ಇದೆಯೇ? ಹೌದು, ಖಂಡಿತವಾಗಿಯೂ ಕನ್ನಡ ಭಾಷೆಗೆ ತನ್ನದೇ ಆದ ಲಿಪಿ ಇದೆ. ಸಾಮಾನ್ಯ ಶಕ ಪೂರ್ವ ಮೂರನೇ ಶತಮಾನಕ್ಕೂ ಮುನ್ನವೇ ನಮ್ಮ ಭಾಷೆ ಮೌಖಿಕ ರೂಪದಲ್ಲಿ ಉಗಮಗೊಂಡು ನಂತರ ಸುಂದರವಾದ ಲಿಪಿರೂಪ ಪಡೆದಿದೆ. ಅದಕ್ಕಾಗಿಯೇ ವಿನೋಬ ಭಾವೆಯವರು ಕನ್ನಡ ಲಿಪಿಯನ್ನು ಲಿಪಿಗಣ ರಾಣಿ ಎಂದು ಹೊಗಳಿದ್ದಾರೆ. ಈಗ ನಾವು ನೇರವಾಗಿ ಕನ್ನಡ ಭಾಷೆಯ ವ್ಯಾಕರಣದ ಮುಖ್ಯ ಘಟಕವಾದ ಅಕ್ಷರಗಳ ಬಗ್ಗೆ ಮೊದಲು ನೋಡೋಣ. ಈಗಾಗಲೇ ಹೇಳಿದಂತೆ ಅಕ್ಷರಗಳೆಂದರೆ ನಮ್ಮ ಧ್ವನ್ಯಂಗಗಳ ಮೂಲಕ ಹೊರಹಾಕಲ್ಪಡುವ ಅರ್ಥಬದ್ಧವಾದ ಧ್ವನಿ ಸಂಕೇತಗಳು. ಕನ್ನಡ ಅಕ್ಷರಗಳಲ್ಲಿ ನಾವು ನಾಲ್ಕು ವಿಧಗಳನ್ನು ಮಾಡಬಹುದು. ಅವು ಮೂಲಾಕ್ಷರಗಳು, ಸಂಧ್ಯಕ್ಷರಗಳು, ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು ಅಥವಾ ಒತ್ತಾಕ್ಷರ. ಇಂದಿನ ಅವಧಿಯಲ್ಲಿ ಮೂಲಾಕ್ಷರಗಳ ಬಗ್ಗೆ ಮೊದಲಿಗೆ ವಿವರವಾಗಿ ಗಮನಿಸೋಣ. ಮೂಲಾಕ್ಷರಗಳು. ಕನ್ನಡದಲ್ಲಿ ಬಳಕೆಯಲ್ಲಿರುವ ಮೂಲವರ್ಣಗಳಾದ ಸ್ವರ, ವ್ಯಂಜನ, ಯೋಗವಾಹಗಳನ್ನು ಮೂಲಾಕ್ಷರಗಳು ಎನ್ನುವರು. ಕನ್ನಡದಲ್ಲಿ ಪ್ರಸ್ತುತ ಒಟ್ಟು ನಲವತ್ತೊಂಬತ್ತು ಮೂಲಾಕ್ಷರಗಳಿದ್ದು ಇದರಲ್ಲಿ ಮೂರು ಪ್ರಕಾರಗಳಿವೆ. ಅವುಗಳ್ಯಾವೆಂದರೆ, ಒಂದನೇದ್ದು ಸ್ವರಗಳು, ಎರಡು ವ್ಯಂಜನಗಳು, ಮೂರು ಯೋಗವಾಹಗಳು.
ಅದರಲ್ಲಿ ಒಂದನೇ ಪ್ರಕಾರವಾದಂಥ ಸ್ವರಗಳ ಬಗ್ಗೆ ಈಗ ನಾವು ವಿವರವಾಗಿ ನೋಡೋಣ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಮೂಲಾಕ್ಷರಗಳನ್ನು ಸ್ವರಗಳು ಎನ್ನುವರು. ಕನ್ನಡದಲ್ಲಿ ಹದಿಮೂರು ಸ್ವರಗಳಿವೆ. ಆ ಹದಿಮೂರು ಸ್ವರಗಳು ಅ, ಆ, ಇ, ಈ, ಉ, ಊ, ರು, ಎ, ಏ, I, O, O, ಔ. ಈ ಸ್ವರಗಳ ಪ್ರಕಾರಗಳು. ಈ ಹದಿಮೂರು ಸ್ವರಗಳಲ್ಲಿ ನಾವು ಮೂರು ಪ್ರಕಾರಗಳನ್ನು ಕಾಣಬಹುದು. ಆ ಮೂರು ಪ್ರಕಾರಗಳು ಯಾವೆಂದರೆ, ಒಂದು ಹ್ರಸ್ವಸ್ವರ, ಎರಡು ದೀರ್ಘಸ್ವರ, ಮೂರು ಪ್ಲುತಸ್ವರ. ಆತ್ಮೀಯರೇ, ಇಲ್ಲಿಗೆ ಈ ಮೊದಲ ಅವಧಿಯನ್ನು ಮುಗಿಸೋಣ. ಮುಂದಿನ ಅವಧಿಯನ್ನು ಈ ಸ್ವರಗಳ ಪ್ರಕಾರಗಳ ವಿವರಗಳೊಂದಿಗೆ ದೀರ್ಘವಾದಂಥ ಅವಧಿಯನ್ನು ಆರಂಭಿಸೋಣ. ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ.